ಸೆಲ್ಫ್ ಡಿಕ್ಲರೇಷನ್ ಕಾಲಮಲ್ಲಿ ತಗೊಂಡ್ರೆ ಬಂದು ಜೂನ್ದು ತಗೊಂಡಿದೆ, ಅಂದ್ರೆ ಜೂನ್ ಮಂತ್ದು ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡ್ತಾ ಇರೋದು. previous month self declaration ಕೆಲವರು ಮಾಡಿರ್ತೀರಾ. ಹೋದ್ಸಲ ಏನಾಗಿತ್ತಂದ್ರೆ ಎಲೆಕ್ಷನ್ ಅಂತ ಇತ್ತು ಅಂತ ಹೇಳ್ಬಿಟ್ಟು ನಿಮಗೆ ಅಮೌಂಟ್ ಬಂದಿಲ್ಲ. ಅದರಿಂದ ನೀವೇನ್ ಮಾಡಿ ಅಂದ್ರೆ ಮತ್ತೆ ನೀವು ಮಾರ್ಚ್, ಏಪ್ರಿಲ್, ಮೇಗೆ ಅಂದ್ರೆ ಮೂರನ್ನು ಇಲ್ಲಿ ಏನಂತ ನೋಡೋದಾದ್ರೆ ನಿಮ್ಗೆ ಇಲ್ಲಿ 2 ತಿಂಗಳದು ಅಮೌಂಟ್ ಬಂದಿಲ್ಲ. ಯಾವ್ದು ಅಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಅಮೌಂಟ್ ನಿಮ್ಗೆ ಬಂದಿಲ್ಲ, ಮೇದ್ ಆಲ್ರೆಡಿ ಬಂದಿದೆ. ಏನಂದ್ರೆ OTPನ ಎಂಟರ್ ಮಾಡಿ ವ್ಯಾಲಿಡೇಟ್ ಮಾಡಾಕ್ತಿದಂಗೆ ಹೊಸ ಅಪ್ಡೇಟ್ ಏನಂದ್ರೆ ನೀವು ಇಲ್ಲಿ ನೋಡ್ಬೋದು, ಮಾರ್ಚ್, ಏಪ್ರಿಲ್, ಮೇ ಅಂತ 3 ತಿಂಗಳದು ನಿಮಗೆ Check Box ಕೊಟ್ಟಿದ್ದಾರೆ. ಇವಾಗ ನಿಮ್ಗೆ ತಲೆಯಲ್ಲಿ ಇರುತ್ತೆ, ಇವಾಗ ನಮ್ಗೆ 2 ತಿಂಗಳದ ಹಿಂದಿಂದ ಅಮೌಂಟ್ ಬಂದಿಲ್ಲ, ನಮ್ಗೆ ಅದು ಅಮೌಂಟ್ ಬರುತ್ತಾ ಇಲ್ವಾ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇವಾಗ ಏನು, ಇವಾಗ ಸೆಲ್ಫ್ ಡಿಕ್ಲರೇಷನ್ ಮಾಡ್ಬೇಕಾ ಏನಂತ. ಸೊ ಇವಾಗ ಏನಂದ್ರೆ yuvanidhi update ಅಲ್ಲಿ ಹೊಸದಾಗಿ ಏನ್ ಚೇಂಜ್ ಆಗಿದೆ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ. ಹಾಯ್ ಹಲೋ ವೀಕ್ಷಕರೇ, welcome to Informer Mocktail Kannada. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಇವಾಗ ರೀಸೆಂಟ್ ಆಗಿ ಒಂದು 2 to 3 days ಹಿಂದೆ ಏನಾಗಿದೆ ಅಂದ್ರೆ ತುಂಬಾ ಜನಕ್ಕೆ yuvanidhi amount sanction ಆಗಿದೆ, ಕೆಲವರಿಗೆ ಸ್ಯಾಂಕ್ಷನ್ ಆಗಿಲ್ಲ. ಮತ್ತೆ ಏನಾಗಿದೆ ಅಂದ್ರೆ ಅಲ್ಲಿ ಏನಾಗಿದೆ, ಒಂದ್ ಮಂತ್ ಮಾತ್ರ ಬಂದಿದೆ. ಅಂದ್ರೆ ಕೆಲವರಿಗೆ 2 ಕಂತು ಬಂದಿದೆ, ಕೆಲವರಿಗೆ 3 ಕಂತು ಬಂದಿದೆ, ಕೆಲವರಿಗೆ 1 ಕಂತು ಮಾತ್ರ ಬಂದಿದೆ, ಇನ್ನು ಕೆಲವರಿಗೆ ಅಮೌಂಟೇ ಬಂದಿಲ್ಲ. ಅದಕ್ಕೆ ಏನಪ್ಪಾ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಆಗ್ತಾ ಇದೆ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾ ಇದೀನಿ. ಇವಾಗ ಯಾರ್ಯಾರಿಗೆ ಯಾವ ಮಂತ್ ಅಮೌಂಟ್ ಬಂದಿದೆ ಮತ್ತೆ ಸೆಲ್ಫ್ ಡಿಕ್ಲರೇಷನ್ ಮಾಡ್ಬೇಕಾ ಬೇಡ ಜೂನ್ ಮಂತ್ ಅಂತ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಮತ್ತೆ ಯಾರ್ಯಾರಿಗೆ ಎಷ್ಟೆಷ್ಟು ಅಮೌಂಟ್ ಬಂದಿದೆ, ಯಾವ್ಯಾವ ಕಂತು ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂದ್ರೆ ಕೆಲವ್ರಿಗೂ ಗೊತ್ತಾಗುತ್ತೆ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆ ಅಂತ. ಇವಾಗ ಫಸ್ಟ್ ಯಾವ ಮಂತದ್ದು ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡೋಣ. ಇವಾಗ ಯಾವ ತರ ಚೆಕ್ ಮಾಡೋದಂದ್ರೆ, ನೀವು ಅಪ್ಲೈ ಫಾರ್ ಸರ್ವಿಸಸ್ ಬಂದು ಇಲ್ಲಿ ಜಸ್ಟ್ ಸರ್ಚ್ ಬಾರಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ. ಇಲ್ಲಿ ನಿಮಗೆ ಯುವನಿಧಿ ಅರ್ಜಿ ಸ್ಥಿತಿ ಪರಿಶೀಲನೆ ಅಂತ ಇರುತ್ತೆ, ಆ ಸ್ಟೇಟಸ್ ಅದ್ರ ಮೇಲೆ ಟ್ಯಾಪ್ ಮಾಡಿ, ಒಂದು ಸಿಂಗಲ್ ಟ್ಯಾಪ್ ಮಾಡಿ. ಇಲ್ಲಿ ಏನ್ ಮಾಡಿದ್ರೆ ನಿಮ್ದು ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಇರುತ್ತೆ. ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಎಲ್ಲಿರೋದಂದ್ರೆ ನೀವು ಸ್ಟಾರ್ಟಿಂಗ್ ಅಪ್ಲೈ ಮಾಡಿದಾಗ ನಿಮಗೆ ಬಂದಿರುತ್ತೆ, ಅಂದ್ರೆ ಒಂದೇನು ಅಕ್ನಾಲೇಜ್ಮೆಂಟ್ ಬಂದಿರುತ್ತೆ, ಅದರಲ್ಲಿ ಆ ರೆಫರೆನ್ಸ್ ನಂಬರ್ ಇರುತ್ತೆ, ಅದನ್ನ ನೀವು ಇಲ್ಲಿಗೆ ಎಂಟರ್ ಮಾಡಿ. ನೀವೇನ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ನ ಎಂಟರ್ ಮಾಡಿ ನಿಮಗೆ ಯಾವ ಮಂತ್ ಬೇಕು ಅದನ್ನ ಚೂಸ್ ಮಾಡ್ಕೊಳ್ಳಿ. ನಾನಿವಾಗ ಫಾರ್ ಎಕ್ಸಾಂಪಲ್ ಇವಾಗ ಫೆಬ್ರವರಿ ಚೆಕ್ ಮಾಡ್ತಾ ಇದ್ದೀನಿ. ಫೆಬ್ರವರಿದು ಇಲ್ಲೇನಂತ ಇದೆ, DBT processed ಅಂತ ಇದೆ. DBT processed ಅಂತ ಇತ್ತಂದ್ರೆ ನಿಮ್ಗೆ ಆಲ್ರೆಡಿ ಅಮೌಂಟ್ ಬಂದಿರುತ್ತೆ ಫೆಬ್ರವರಿ ಮಂತ್. ನೋಡಿ, ಪೇಮೆಂಟ್ ಸ್ಟೇಟಸ್ ಬಂದು ಆಲ್ರೆಡಿ ಪೇಮೆಂಟ್ ಸ್ಟೇಟಸ್ ಬಂದು ಸಕ್ಸಸ್ ಅಂತ ಇದೆ, ಯಾವ ಡೇಟಲ್ಲಿ ಬಂದಿದೆ ಅಂತಲೂ ಕೂಡ ಇಲ್ಲಿದೆ. ಇವಾಗ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಫೆಬ್ರವರಿಗೆ ಬಂದಿದೆ. ಸೊ ಇವಾಗ ನಾನು ಏಪ್ರಿಲ್ದು ಚೆಕ್ ಮಾಡ್ತಾ ಇದ್ದೀನಿ. ಏಪ್ರಿಲ್ ಏನಂತ ಇದೆ, ಅಪ್ಲಿಕೇಶನ್ ರಿಸೀವ್ಡ್ ಸಕ್ಸಸ್ಫುಲ್ ಅಂತ ಇದೆ. ಅಂದ್ರೆ ಇನ್ನೂ ಅಮೌಂಟ್ ನಿಮ್ಗೆ ಸ್ಯಾಂಕ್ಷನ್ ಆಗಿಲ್ಲ ಏಪ್ರಿಲ್ ಮಂತ್ದು. ಬಟ್ ಇವಾಗ ನಿಮ್ಗೆ ರೀಸೆಂಟ್ ಆಗಿ ಬಂದಿರೋ ಅಮೌಂಟ್ ಯಾವ್ದು ಅಂತ ನೋಡೋದಾದ್ರೆ, ಮೇದು ಚೆಕ್ ಮಾಡೋದಾದ್ರೆ ನಿಮ್ಗೆ ಏನಂತ ಇದೆ, ನಿಮ್ಗೆ ಬಂದಿರೋ ಅಮೌಂಟ್ ಬಂದು ಮೇದು ಅಮೌಂಟ್ ಬಂದಿದೆ, ಏಪ್ರಿಲ್ದು ಬಂದಿಲ್ಲ, ಮತ್ತೆ ಮಾರ್ಚ್ದು ಅಮೌಂಟ್ ನಿಮ್ಗೆ ಬಂದಿಲ್ಲ.
ಇಲ್ಲಿ ಏನಂತ ನೋಡೋದಾದ್ರೆ ನಿಮ್ಗೆ ಇಲ್ಲಿ 2 ತಿಂಗಳದು ಅಮೌಂಟ್ ಬಂದಿಲ್ಲ. ಯಾವ್ದು ಅಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಅಮೌಂಟ್ ನಿಮ್ಗೆ ಬಂದಿಲ್ಲ, ಮೇದ್ ಆಲ್ರೆಡಿ ಬಂದಿದೆ. ಇವಾಗ ನಿಮ್ಗೆ ತಲೆಯಲ್ಲಿ ಇರುತ್ತೆ, ಇವಾಗ ನಮ್ಗೆ 2 ತಿಂಗಳು ಹಿಂದಿಂದ ಅಮೌಂಟ್ ಬಂದಿಲ್ಲ, ನಮ್ಗೆ ಅದು ಅಮೌಂಟ್ ಬರುತ್ತಾ ಇಲ್ವಾ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇವಾಗ ಏನು, ಇವಾಗ ಸೆಲ್ಫ್ ಡಿಕ್ಲರೇಷನ್ ಮಾಡ್ಬೇಕಾ ಏನಂತ. ಸೊ ಇವಾಗ ಏನಂದ್ರೆ yuvanidhi update ಅಲ್ಲಿ ಹೊಸದಾಗಿ ಏನ್ ಚೇಂಜ್ ಆಗಿದೆ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ವಿಡಿಯೋನ ನೋಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ ಅವೈಲಬಲ್ ಸರ್ವಿಸಸ್ ಬಂದು ನೀವು ಸರ್ಚ್ ಬಾರಲ್ಲಿ ಯುವನಿಧಿ ಅಂತ ಟೈಪ್ ಮಾಡಿ. ಇಲ್ಲಿ ಮಂತ್ಲಿ ಅನ್ಎಂಪ್ಲಾಯ್ಮೆಂಟ್ ಸೆಲ್ಫ್ ಡಿಕ್ಲರೇಷನ್ ಇದೆಯಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿ. ಅಲ್ಲಿ ನೀವು ಟ್ಯಾಪ್ ಮಾಡಿ ಆದ್ಮೇಲೆ ನಿಮ್ದು ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡಿ. ಏನ್ ಚೇಂಜಸ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಏನಂದ್ರೆ OTPನ ಎಂಟರ್ ಮಾಡಿ ವ್ಯಾಲಿಡೇಟ್ ಮಾಡಾಕ್ತಿದಂಗೆ ಹೊಸ ಅಪ್ಡೇಟ್ ಏನಂದ್ರೆ ನೀವು ಇಲ್ಲಿ ನೋಡ್ಬೋದು, ಮಾರ್ಚ್, ಏಪ್ರಿಲ್, ಮೇ ಅಂತ 3 ತಿಂಗಳದು ನಿಮಗೆ Check Box ಕೊಟ್ಟಿದ್ದಾರೆ. ನೀವೇನ್ ಮಾಡಿ, ನಿಮ್ಗೆ ಯಾವ್ಯಾವ ಮಂತ್ ಬಂದಿಲ್ಲ ಅಂತ ಹೇಳಿದೆ ನಾನು ನಿಮಗೆ. ಮಾರ್ಚ್ ಅಮೌಂಟ್ ಬಂದಿಲ್ಲ, ಏಪ್ರಿಲ್ ಅಮೌಂಟ್ ಬಂದಿಲ್ಲ, ಕೆಲವರಿಗೆ ಮೇ ಬಂದಿದೆ, ಕೆಲವರಿಗೆ ಮೇ ಬಂದಿಲ್ಲ. ನೀವೇನ್ ಮಾಡಿ, ಸೆಲ್ಫ್ ಡಿಕ್ಲರೇಷನ್ ಅಲ್ಲಿ ನೋಡಿ, ಸೆಲ್ಫ್ ಡಿಕ್ಲರೇಷನ್ ಕಾಲಮ್ ಅಲ್ಲಿ ತಗೊಂಡ್ರೆ ಬಂದು ಜೂನ್ದು ತಗೊಂಡಿದೆ, ಅಂದ್ರೆ ಜೂನ್ ಮಂತ್ ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡ್ತಾ ಇರೋದು. previous month self declaration ಕೆಲವರು ಮಾಡಿರ್ತೀರಾ, ಹೋದ್ಸಲ ಏನಾಗಿತ್ತಂದ್ರೆ ಎಲೆಕ್ಷನ್ ಅಂತ ಇತ್ತು ಅಂತ ಹೇಳ್ಬಿಟ್ಟು ನಿಮಗೆ ಅಮೌಂಟ್ ಬಂದಿಲ್ಲ. ಅದರಿಂದ ನೀವೇನ್ ಮಾಡಿ ಅಂದ್ರೆ ಮತ್ತೆ ನೀವು ಮಾರ್ಚ್, ಏಪ್ರಿಲ್, ಮೇಗೆ ಅಂದ್ರೆ ಮೂರನ್ನು ಚೆಕ್ ಬಾಕ್ಸ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ನೀವು ಮತ್ತೆ ಇನ್ನೊಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿ. ಈ 3 ತಿಂಗಳದ್ದು ಕೂಡ ನಿಮ್ಗೆ ಅಮೌಂಟ್ ಬರೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಇವಾಗ ನಾನೇನ್ ಮಾಡ್ತಾ ಇದೀನಿ, ಸೆಲ್ಫ್ ಡಿಕ್ಲರೇಷನ್ ಮಾಡ್ತಾ ಇದೀನಿ ನೋಡಿ. ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಕೇಸ್ ಅಂತ ಕೊಟ್ಟು ನೀವು ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಿ. ಒಂದ್ಸಲ ಸಬ್ಮಿಟ್ ಆದ್ಮೇಲೆ ನಿಮ್ದು ಅಪ್ಲಿಕೇಶನ್ ಕಂಪ್ಲೀಟ್ ಆಗಿ ಸಬ್ಮಿಟ್ ಆಗಿರಲ್ಲ, ಇನ್ನೊಂದ್ಸಲ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ನೀವು ಮೇಲ್ಗಡೆ ನಿಮ್ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಆಧಾರ್ ವೆರಿಫೈಡ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಮತ್ತೆ ನೀವು ಇಲ್ಲಿ ನೋಡಿ, ಇಲ್ಲಿ previous month self declaration ಕಾಲಮಲ್ಲಿ ನೀವು ಸಾರಿ previous month self declaration ಅಲ್ಲಿ ನೋಡಿ ಮಾರ್ಚ್, ಏಪ್ರಿಲ್, ಮೇ ಅಂದ್ರೆ 3 ತಿಂಗಳದು ಕೂಡ ತಗೊಂಡಿದೆ. ಅಂದ್ರೆ ಇವಾಗ ಏನಾಗಿದೆ, ಕೆಲವರಿಗೆ ಮಾರ್ಚ್ ಅಂದ್ರೆ ನಿಮ್ಗೆ ಯಾವ್ಯಾವ ಮಂತ್ದ ಅಮೌಂಟ್ ಬಂದಿರಲ್ಲ ಇಲ್ಲಿ ತೋರಿಸುತ್ತೆ. ಅದಕ್ಕೋಸ್ಕರ ನೀವು ಚೆಕ್ ಬಾಕ್ಸ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವ್ಯಾವ ಮಂತ್ದು ಬಂದಿಲ್ಲ ಅಂತ. ಸೆಲ್ಫ್ ಡಿಕ್ಲರೇಷನ್ ಮಂತ್ ನಿಮ್ದು ಯಾವುದು, ಜೂನ್ದು ಸೆಲ್ಫ್ ಡಿಕ್ಲರೇಷನ್ ಮಾಡ್ತಾ ಇದ್ದೀರಾ, ಹಂಗಂತ ಜೂನ್ ಬಂದಿದೆ. ಮತ್ತೆ ಪ್ರೀವಿಯಸ್ ಮಂತ್ದು ಕೂಡ ಸೆಲ್ಫ್ ಡಿಕ್ಲರೇಷನ್ ಇವಾಗ ಇಲ್ಲಿ ತಗೋತಾ ಇದೆ. ಅಲ್ಲಿ ಚೆಕ್ ಬಾಕ್ಸ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸಬ್ಮಿಟ್ ಮಾಡಿ. ಒಂದ್ಸಲ ಸಬ್ಮಿಟ್ ಮಾಡೋದ್ರೆ ತಗೊಳಲ್ಲ, ಇನ್ನೊಂದ್ಸಲ ನೀವೇನ್ ಮಾಡ್ಬೇಕಂದ್ರೆ ಇನ್ನೊಂದ್ಸಲ ಸಬ್ಮಿಟ್ ಇರುತ್ತೆ. ಡ್ರಾಫ್ಟ್ ರೆಫರೆನ್ಸ್ ನಂಬರ್ ಅಂದ್ರೆ ಮತ್ತೆ ಇನ್ನೊಂದ್ಸಲ ನೀವು ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೇಕು. ನೀವು ಮತ್ತೊಂದ್ಸಲ ಅಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಾದ್ಮೇಲೆ ನಿಮ್ಗೆ ಈ ತರ ಒಂದು ಅಕ್ನಾಲೇಜ್ಮೆಂಟ್ ಬರುತ್ತೆ. ಅಕ್ನಾಲೇಜ್ಮೆಂಟ್ ಅಲ್ಲಿ ನಿಮ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಯಾವ ಮಂತ್ದು ನೀವು ಡಿಕ್ಲೇರ್ ಮಾಡಿರುತ್ತೆ ಏನಂತ. ಮತ್ತೆ ನೀವೇನಂದ್ರೆ ನೀವು ಇಲ್ಲಿ ನೋಡ್ಬೋದು, ನಿಮ್ದು ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಏನಾದ್ರು ನೀವು ಸ್ಟಾರ್ಟಿಂಗ್ ಅಪ್ಲೈ ಮಾಡ್ಬೇಕಾದ್ರೆ ಮಿಸ್ ಆಗಿದ್ರೆ ಅಂದ್ರೆ ನಿಮ್ಗೆ ಇಲ್ಲೇ ಬರುತ್ತೆ application number, sorry application reference number, ಅದನ್ನು ಕೂಡ ನೋಡ್ಕೊಳ್ಳಿ. ಖಂಡಿತ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಇನ್ನೂ ಮಾಡ್ತಾ ಇರ್ತೀನಿ, ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ, ನಮ್ಮ ಪ್ರೀತಿ ಬೆಳೆಸ್ತಾ ಇರ್ತೀನಿ. ಬಾಯ್.